ಕೊಡಗಿನ ಹರಿಹರ ಗ್ರಾಮದಲ್ಲಿ ಹುಲಿಯ ಆತಂಕ ಹೆಚ್ಚಾಗಿ ಆ ಜನರನ್ನ ಕಾಡ್ತಾ ಇದೆ. ಇನ್ನು ಅರಣ್ಯ ಇಲಾಖೆ ಹುಲಿಯನ್ನ ಸೆರೆ ಹಿಡಿಯೋದಕ್ಕೆ ಸಾಕಷ್ಟು ಕಾರ್ಯಾಚರಣೆಯನ್ನ ಕೂಡ ನಡೆಸ್ತಾ ಇರೋದು. ಆನೆಗಳ ಕಾರ್ಯಾಚರಣೆ ನಡೆಸ್ತಾ ಇರುವಂತದ್ದು ಆನೆಗಳ ಮೂಲಕ. ರಾತ್ರಿಯೆಲ್ಲ ದೇಗುಲ ಕೆರೆ ಬಳಿ ಈ ಹುಲಿ ಮಲಗಿತ್ತು. ಸುಬ್ರಹ್ಮಣ್ಯ ದೇವಾಲಯದ ಬಳಿಯ ಕೆರೆ ಹಾಗೇನೆ ಸುತ್ತಮುತ್ತ ಆತಂಕದ ವಾತಾವರಣಕ್ಕೆ ಕಾರಣ ಆಗಿತ್ತು. ನಿನ್ನೆ ಎರಡು ಸಲ ಈ ಹುಲಿ ಕಾಣಿಸ್ಕೊಂಡಿತ್ತು. ಗ್ರಾಮಸ್ಥರಲ್ಲಿ ಆತಂಕ ದೂರವಾಗಿಲ್ಲ. ಹುಲಿಯನ್ನ ಸೆರೆ ಹಿಡಿಯುವವರೆಗೂ ಆತಂಕ ದೂರವಾಗುವುದಿಲ್ಲ. ಆದಷ್ಟು ಬೇಗ ಹುಲಿಯನ್ನ ಸೆರೆ ಹಿಡೀರಿ ಅಂತ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದಾರೆ ಹರಿಹರ ಗ್ರಾಮದವರು. ಪೊನ್ನಂಪೇಟೆ, ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಹರಿಹರ ಗ್ರಾಮ. ಈ ಹರಿಹರ ಗ್ರಾಮದಲ್ಲಿ ನಿನ್ನೆಯಿಂದ ಎರಡು ಸಾರಿ ಈ ಹುಲಿ ಕಾಣಿಸ್ಕೊಂಡಿದೆ. ಹೀಗಾಗಿ ಕೂಡಲೇ ಇದನ್ನ ಸೆರೆ ಹಿಡಿಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಇನ್ನು ಅರಣ್ಯ ಇಲಾಖೆಯು ಕೂಡ ಆನೆಗಳ ಮೂಲಕ ಆಪರೇಷನ್ ಟೈಗರ್ಗೆ ಮುಂದಾಗಿದೆ. ಪೊನ್ನಂಪೇಟೆ ತಾಲೂಕಿನಲ್ಲಿ ನಡೆದಿರುವಂತಹ ಒಂದು ಬೆಳವಣಿಗೆ ಇದು. ಹುಲಿಯನ್ನ ಕೂಡಲೇ ಸೆರೆ ಹಿಡಿಬೇಕು ಅಂತ ಒಂದು ಕಡೆ ಗ್ರಾಮಸ್ಥರು ಆಗ್ರಹಿಸ್ತಾ ಇರೋದು, ಮತ್ತೊಂದು ಕಡೆ ಆಪರೇಷನ್ ಕೂಡ ಯಾವ ಹಾದಿಯಲ್ಲಿ ಸಾಗ್ತಾ ಇದೆ ತಾವು ಗಮನಿಸ್ತಾ ಇದ್ದೀರಿ. ಆನೆಗಳನ್ನ ಕರೆತರುವ ಮೂಲಕ, ಆನೆಗಳ ಮೂಲಕ ಆಪರೇಷನ್ ಟೈಗರ್ಗೆ ಅರಣ್ಯ ಇಲಾಖೆ ಮುಂದಾಗಿದೆ. ತಮಿಳುನಾಡಿನಲ್ಲಿ ಒಂದೇ ಒಂದು ವಿಚಾರ ಬಿಜೆಪಿಗೆ ದೊಡ್ಡ ಲಾಭವಾಗುವ ಎಲ್ಲಾ ಲಕ್ಷಣಗಳು ಗೋಚರಿಸ್ತಾ ಇದೆ. ಹಾಗಿದ್ರೆ ಯಾವ ವಿಚಾರ ಅದು? ಬನ್ನಿ ನೋಡ್ಕೊಂಡು.
ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಕಚ್ಚತೀವು ದ್ವೀಪ ಸಮರ ತಾರಕಕ್ಕೇರಿದೆ. ಪ್ರಧಾನಿ ಮೋದಿ ತಮಿಳುನಾಡಿಗೆ ಬಂದರೆ ಸಾಕು, ಇಂದಿರಾ ಗಾಂಧಿ ಮಾಡಿದ ಐತಿಹಾಸಿಕ ತಪ್ಪಿನ ಬಗ್ಗೆಯೇ ಮಾತಾಡ್ತಾರೆ. ಇವತ್ತು ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಚ್ಚಾತೀವು ದ್ವೀಪವನ್ನ ಶ್ರೀಲಂಕಾಕ್ಕೆ ನೀಡಿ ಈ ಭಾಗದ ಜನರಿಗೆ ವಂಚನೆ ಮಾಡಿದ್ದಾರೆ ಎಂದು ಹರಿಹಾಯ್ದಿದ್ದಾರೆ.
ये द्वीप तो गैर जरूरी है, फालतू है, यहाँ तो कुछ होता ही नहीं है। और ये कहते हुए मां भारती का एक अंग आजाद भारत में ये कांग्रेस के लोगों ने, इंडिया अलायंस के साथियों ने मां भारती का एक अंग काट दिया।
ಮೋದಿ ತಮಿಳುನಾಡಲ್ಲಿ ಹೋದಲ್ಲಿ ಬಂದಲ್ಲೆಲ್ಲ ಕಾಂಗ್ರೆಸ್ ಅನ್ನ ದೂರುತ್ತಾ ಕಚ್ಚಾತೀವು ದ್ವೀಪದ ಹೆಸರಲ್ಲಿ ಮತ ಕೇಳ್ತಿದ್ದಾರೆ. ಆದರೂ ಕಾಂಗ್ರೆಸ್ ನಾಯಕರು ಅದೇ ದ್ವೀಪವನ್ನ ಎಂದಿಗೂ ನಿರ್ಲಕ್ಷ್ಯ ಧೋರಣೆಯಿಂದಲೇ ನೋಡುತ್ತಿದ್ದಾರೆ.
एक बात सुन लीजिए, वहां के उस द्वीप पे कोई रहता है क्या? मैं पूछना चाहता हूं।
ಕಚ್ಚತೀವು ದ್ವೀಪ ತಮಿಳುನಾಡಲ್ಲಿ ಬಿಜೆಪಿಗೆ ಒಂದಷ್ಟು ಮತ ತಂದುಕೊಡುತ್ತೆ. ಆದರೆ ಕೈಪಡೆ ನಾಯಕರಿಗೆ ಆ ಐಲ್ಯಾಂಡ್ ಬಗ್ಗೆ ಅದ್ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವೋ ಅರ್ಥವಾಗ್ತಿಲ್ಲ.
ಲೋಕ ಸಂಗ್ರಾಮದ ಕಾವು ಯಾವ ರೀತಿಯಾಗಿ ಇದೆ, ಇನ್ನು ಕರಾವಳಿ ಮತದಾರ ಯಾರ ಪರ ಇದ್ದಾನೆ ಅನ್ನೋದರ ಕುರಿತು ಎಲೆಕ್ಷನ್ ಎಕ್ಸ್ಪ್ರೆಸ್ನ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಫಸ್ಟ್ ಟೈಮ್ ವೋಟರ್ಸ್ ಉಡುಪಿಯ, ನಮಗೆ ಗೊತ್ತಲ್ವಾ ಉಡುಪಿಯ ಜನ ಎಷ್ಟು ಪ್ರಜ್ಞಾವಂತರು ಅಂತ. ಸೊ ಫಸ್ಟ್ ಟೈಮ್ ವೋಟರ್ಸ್ ಹೆಂಗೆ ಅವ್ರು ಹೆಂಗೆ ಫೀಲ್ ಆಗ್ತಾರೆ ನೋಡೋಣ. ಆ, ಏನ್ ಅನಿಸ್ತಿದೆ? ನೀವು ಫಸ್ಟ್ ಟೈಮಾ ಸೆಕೆಂಡ್ ಟೈಮಾ ಯಾವಾಗ ವೋಟ್ ಮಾಡಿದ್ರಿ?
ಆ, ಜೈ ಶ್ರೀಕೃಷ್ಣ. ನಾನು ಫಸ್ಟ್ ಟೈಮ್ ವೋಟ್ ಮಾಡ್ತಿರೋದು ಸೆಂಟ್ರಲ್ ಗೌರ್ಮೆಂಟ್ ಎಲೆಕ್ಷನ್ಸ್ಗೆ. ಸೊ ಈ ಸತಿ ನನ್ನ ಪ್ರಕಾರ ಬಿ ಜೆ ಪಿ ಮುನ್ನಡೆಯಿಂದ ಗೆಲ್
ಯಾಕೆ ಯಾಕೆ ಬಿಜೆಪಿ?
ಯಾಕಂದರೆ ಇಂಡಿಯಾ, ನಮ್ಮ ಭಾರತ ದೇಶಕ್ಕೆ ಏನು ಬೇಕು ಅದನ್ನು ಇಂದಿನವರೆಗೆ ಎಪ್ಪತ್ತ ನಾ ಎಪ್ after nineteen forty seven Congress ಬಂದ ಮೇಲೆ ಏನು ಕೊಡಲಿಕ್ಕಾಗಿಲ್ಲ, ಅದನ್ನು ಬಿ ಜೆ ಪಿ ಗೌರ್ಮೆಂಟ್ ಸ್ವಲ್ಪ ವರ್ಷದಲ್ಲೇ ಕೊಟ್ಟಿದೆ.
Okay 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 ಸೊ ನೀವು ಫಸ್ಟ್ ಟೈಮ್ ವೋಟರ್ಸ್ ಅಂತೀರಾ, ಹೆಚ್ಚು ಅಂದ್ರೆ ರಾಜಕೀಯನ ನಾಲ್ಕೈದು ವರ್ಷ ನೋಡಿರ್ತೀರಾ.
ಮತ್ತು
ಸೊ ಅಷ್ಟರಲ್ಲಿ ನಿಮ್ಗೆ ಈ ತರ ಫೀಲ್ ಆಗುತ್ತಾ?
ನನಗೆ ರಾಜಕೀಯ ನಾಲ್ಕೈದು ವರ್ಷ ನೋಡಿದ್ದು ಅದಕ್ಕಿಂತಲೂ ಏನಾಗುತ್ತಂದರೆ, ನಾನು ಹುಟ್ಟಿ ಬೆಳೆದಿರುವಂಥದ್ದು ಮೂರು ಬೇರೆ ಕಡೆ, ಬೇರೆ ಬೇರೆ ಕಡೆಗಳಲ್ಲಿ ಹುಟ್ಟಿ ಬೆಳೆದಿದ್ದು ನಾನು.
Okay, so you are aware ಏನೇನು?
ಅಂದರೆ ಹುಟ್ಟಿದ್ದು ಒಂದು yeah I am aware what is happening in the whole country.
Okay
So ಎಂತಾಗುತ್ತೆ ಏನಾಗುತ್ತೆ ಅಂದರೆ, ನನಗೆ ನನ್ನ ಪರ್ಸನಲ್ ಆಗಿ ಹಿಂದೂಗಳು ಅಂತ ಬಂದವಾಗ ನಮ್ಮ ರಕ್ಷಣೆಗೋಸ್ಕರ ಬಿ ಜೆ ಪಿ ಅನ್ನೋ ಒಂದು ಸರ್ಕಾರ ಬರಬೇಕು.
ಓಕೆ ಓಕೆ ಉಡುಪಿ ಅವರ ನೀವು? ಸೊ ಉಡುಪಿಲಿ ಎಲೆಕ್ಷನ್ ಹವಾ ಹೆಂಗಿದೆ?
ಹೌದು, ಉಡುಪಿಯವರು. ಉಡುಪಿಯಲ್ಲಿ ಎಲೆಕ್ಷನ್ ಈಗಕ್ಕೆ ತಕ್ಕ ಮಟ್ಟಿಗೆ ಹಾಗೆ ಹಾಗೆ ಇದೆ. ಎಲೆಕ್ಷನ್ ಬಂದಂಗೆ ಬಂದಂಗೆ ಮೇಲೆ ಹೋಗುತ್ತೆ.
ವಂಡರ್ಫುಲ್. ಯಾರು ಕ್ಯಾಂಡಿಡೇಟು?
ಉಡುಪಿ ಕ್ಯಾಂಡಿಡೇಟ್ ನಾನು I am not aware of that actually, but
Okay, but you are aware of P M Modi?
yeah, ನಾವು ಇಲ್ಲಿ ಲೋಕಲ್ ಯಾರು ಬೇಕಾದ್ರೂ ಬರಲಿ.
Okay.